ನಮಸ್ಕಾರ ಸ್ನೇಹಿತರೆ, ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಮೂಢನಂಬಿಕೆಯೇ. ನೀವು ಹಿಂದಿನ ಸಂಚಿಕೆಯನ್ನು ಕೇಳಲು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಪ್ರೆಸ್ ಮಾಡಿ. ವಿಜ್ಞಾನ ಶಾಸ್ತ್ರಗಳನ್ನು ಭಾಗಶಃ ಓದಿಕೊಂಡು ತಮ್ಮನ್ನು ವೈಜ್ಞಾನಿಕ ಮನೋವೃತ್ತಿಯವರು ಎಂದು ತಿಳಿದುಕೊಂಡ ಜನರು, ವಿಶಿಷ್ಟ ರಾಜಕೀಯ ಸಿದ್ಧಾಂತಗಳಿಗೆ ಕಟ್ಟುಬಿದ್ದ ಮುಖಂಡರು ನಂಬಿಕೆಯನ್ನು ಮುಖ್ಯವಾಗಿ ದೇವರು, ಧರ್ಮ, ಆತ್ಮ ಇವುಗಳಲ್ಲಿನ ನಂಬಿಕೆಯನ್ನು ಮೂಢನಂಬಿಕೆ ಎಂದು ಅಲ್ಲಗಳೆಯಬಹುದು. ಧರ್ಮದ ದುರ್ಬಲ ಅನುಯಾಯಿಗಳನ್ನು ಧರ್ಮದ ಹೆಸರಲ್ಲಿ ನಡೆದ ಅತ್ಯಾಚಾರ ಅನಾಚಾರಗಳನ್ನು ಕಂಡು ಅವರು ಇಂತಹ ಟೀಕೆ ಮಾಡಿದ್ದಾರೆ ಎಂದರೂ ಅದೊಂದು ಸರಿಯಾದ ವಿಮರ್ಶೆ ಆಗುವುದೇ? ಏಕೆಂದರೆ ಧರ್ಮವೃಕ್ಷವು ಅತ್ಯುನ್ನತ ಚಾರಿತ್ರ್ಯದ ಉನ್ನತ ಮಾನವರೆಂಬ ಫಲಗಳನ್ನು ನೀಡಿದ್ದು ದಿಟ. ಅಂಥ ಉನ್ನತ ಚಾರಿತ್ರ್ಯದ ಹಿನ್ನೆಲೆಯಲ್ಲಿ ಕೆಲಸ ಮಾಡಿದ ಪ್ರೇರಣೆ, ದೃಢವಾದ ನೈತಿಕ ನಿಷ್ಠೆಯ ಅಡಿಪಾಯದಲ್ಲಿರುವ ಅನುಭವ ಇವನ್ನು ಆಳವಾಗಿ ಅಧ್ಯಯನ ಮಾಡದೆ ಮೂಢನಂಬಿಕೆ ಎಂದು ತೆಗಳುವ ಇಂಥವರ ನಾಲಿಗೆ ಅವರ ಸಂಕುಚಿತತೆ ಹಾಗೂ ಒಂದು ತೆರನಾದ ಮೂಢನಂಬಿಕೆಗಳನ್ನೇ ಗಳಿಸುತ್ತದೆ ಎಂಬುದು ಅವರಿಗೆ ತಿಳಿಯದದ್ದು ದುರ್ದೈವ. ಇನ್ನು ವಿಜ್ಞಾನವು ಧಾರ್ಮಿಕ ಭಾವನೆಗೆ ಅಥವಾ ತತ್ವಕ್ಕೆ ಕುಠರಾಘಾತ ಮಾಡಿತು ಎಂಬ ವಾದವೂ ಹುರುಳಿಲ್ಲದ್ದು. ವಿಜ್ಞಾನವು ತನ್ನ ಸಂಶೋಧನೆಗಳಿಂದ ಕೆಲವೊಂದು ಮೂಢನಂಬಿಕೆಗಳನ್ನು ಕಿತ್ತೆಸೆದದ್ದು ದಿಟ. ಆದರೆ ಪ್ರಪಂಚದ ಮಹಾಧರ್ಮಗಳು ಸಾರುವ ಮೂಲ ತತ್ವಗಳಾಗಲಿ, ಸಮಾಜ ಜೀವಿಯಾದ ಮನುಷ್ಯನು ಪಾಲಿಸಬೇಕಾದ ನೈತಿಕ ನಿಯಮಗಳಾಗಲಿ, ವಿಜ್ಞಾನ ಎಂದು ನಾವು ತಿಳಿದುಕೊಂಡಿರುವ ಸತ್ಯಾನ್ವೇಷಣೆಯ ಕ್ರಮದ ಪರಿಧಿಯೊಳಗೆ ಬರತಕ್ಕವಲ್ಲ. ಸತ್ಯಪ್ರಿಯತೆ, ನ್ಯಾಯಪರತೆ, ಪರೋಪಕಾರ ಬುದ್ಧಿ, ಆತ್ಮಸಂಯಮ ಈ ಗುಣಗಳನ್ನು ವಿವೇಚನಾ ಶಕ್ತಿ ಇರುವ ಯಾವ ವ್ಯಕ್ತಿಯೂ ವಿರೋಧಿಸಲಾರ. ಕ್ಷಣಿಕ ಸುಖಕ್ಕಾಗಿ ಮಾನವನು ಈ ಸದ್ಗುಣಗಳನ್ನು ಬಲಿಕೊಟ್ಟು ಎಂದೆಂದೂ ದುರ್ಬಲನಾಗಿ ಬದುಕಬಾರದೆಂದೇ ಧರ್ಮ ಬೋಧಿಸುತ್ತದೆ. ಈ ಸದ್ಗುಣಗಳ ಪರಿಪೂರ್ಣ ಬೆಳವಣಿಗೆಗೆ ಸಾಮಾನ್ಯ ಮನಸ್ಸಿಗೆ ಗೋಚರಿಸದ ಅತೀಂದ್ರಿಯ ತತ್ವಗಳಲ್ಲಿ ಪರಮಾತ್ಮನಲ್ಲಿ ವಿಶ್ವಾಸ ಬೇಕೇ ಬೇಕಾಗುತ್ತದೆ. ಈ ತತ್ವಗಳ ಯಥಾರ್ಥ ಸ್ವರೂಪವನ್ನು ಜಗದ ಮಹಾ ಅನುಭಾವಿಗಳು ತಾವು ಅನುಭವಿಸಿ ತಮ್ಮ ಬದುಕಿನ ನಿದರ್ಶನದಿಂದಲೂ ಬೋಧಿಸಿದ್ದಾರೆ. ಆದರೆ ಭಾರತವು ಜಗತ್ತಿನ ಎಲ್ಲ ಅನುಭಾವಿಗಳ ಬೋಧನೆಯಲ್ಲೂ ಇರುವ ಮುಖ್ಯಾಂಶದಲ್ಲಿ ಕಂಡುಬರುವ ಏಕತೆಯನ್ನು ಗುರುತಿಸಿ ಸಮನ್ವಯ ಸಂದೇಶವನ್ನು ಜಗತ್ತಿಗೆ ಮತ್ತೆ ಮತ್ತೆ ಸಾರಿದೆ. ಮನುಷ್ಯನ ಪರಿಪೂರ್ಣ ಅಭ್ಯುದಯಕ್ಕೆ, ಸಮಾಜದ ಕಲ್ಯಾಣಕ್ಕೆ ಈ ಭಾರತೀಯ ದೃಷ್ಟಿಕೋನ ಅತ್ಯಂತ ಅವಶ್ಯಕ ಎಂಬುದನ್ನು ಇತಿಹಾಸ ತಜ್ಞ ಆರ್ನಾಲ್ಡ್ ಟೊಯ್ನಬಿ ಸಾರಿದ. ಮನುಷ್ಯನ ನಡತೆಯನ್ನು ರೂಪಿಸುವುದರಲ್ಲಿ ಪಾರಮಾರ್ಥಿಕ ಸತ್ಯಗಳೆಂದು ನಿರ್ಣೀತವಾದ ದೇವರು, ಆತ್ಮ ಇವುಗಳಲ್ಲಿನ ಶ್ರದ್ಧೆ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಎಂಬುದನ್ನು ಯಾರೂ ಅಲ್ಲಗಳೆಯುವಂತಿಲ್ಲ. ಮುಂದಿನ ವಿಷಯ ಪಾರಮಾರ್ಥಿಕ ಸತ್ಯ. ತನ್ನ ಎಂಡ್ಸ್ ಆ್ಯಂಡ್ ಮೀನ್ಸ್ ಎನ್ನುವ ಪ್ರಸಿದ್ಧ ಗ್ರಂಥದಲ್ಲಿ ಆಲ್ಡಸ್ ಹಕ್ಸಲಿಯ ಆಳಚಿಂತನೆಯ ಫಲವಾದ ಮಾತು ಇಲ್ಲಿ ಗಮನಾರ್ಹ. ಪಾರಮಾರ್ಥಿಕ ಸತ್ಯದ ಬಗೆಗಿನ ನಮ್ಮ ಶ್ರದ್ಧೆಯನ್ನು ಅನುಸರಿಸಿ ಒಳಿತು ಕೆಡುಕುಗಳನ್ನು ಕುರಿತು ನಾವು ಒಂದು ನಿಶ್ಚಿತ ಅಭಿಪ್ರಾಯಗಳನ್ನು ಮಾಡಿಕೊಳ್ಳುತ್ತೇವೆ. ಈ ಒಳಿತು ಕೆಡುಕುಗಳ ಭಾವನೆಯನ್ನು ಅನುಸರಿಸಿ ನಮ್ಮ ವರ್ತನೆ ಅಭಿವ್ಯಕ್ತಿಗೊಳ್ಳುತ್ತದೆ. ಇದು ನಮ್ಮ ಆಂತರಿಕ ಜೀವನದಲ್ಲಿ ಮಾತ್ರವಲ್ಲ, ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ಜೀವನದಲ್ಲೂ ಪ್ರಕಟವಾಗುವುದು. ಸಾಮಾನ್ಯ ವ್ಯಾವಹಾರಿಕ ತಜ್ಞನಾಗಲಿ, ಬುದ್ಧಿಜೀವಿಯಾಗಲಿ ಜೀವನದ ಕೊನೆಯ ಗುರಿ, ಪರಮಾರ್ಥ ಇವುಗಳನ್ನು ಕುರಿತು ನಾವೇಕೆ ತಲೆಬಿಸಿ ಮಾಡಿಕೊಳ್ಳಬೇಕು? ಒಳ್ಳೆಯ ರೀತಿಯಿಂದ ಬದುಕಿದರಾಯಿತು, ನಾನು ಮಾನವತಾವಾದಿ ಎನ್ನಬಹುದು. ಆದರೆ ಯಥಾರ್ಥವಾಗಿ ಮನುಷ್ಯನ ವರ್ತನೆಯನ್ನು ನಿಯಂತ್ರಿಸುವುದು ಸತ್ಯಸ್ಯ ಸತ್ಯ ಎಂದು ಪರಿಗಣಿತವಾದ ಪಾರಮಾರ್ಥದಲ್ಲಿನ ಶ್ರದ್ಧೆಯೇ. ಮುಂದಿನ ವಿಷಯ ನಾಗರಿಕತೆಯ ಅನಾಗರಿಕತೆ. ಇಂದು ಎಲ್ಲ ಕ್ಷೇತ್ರಗಳಲ್ಲೂ ಈ ಶ್ರದ್ಧೆಯ ಅಭಾವ ಕಂಡುಬರುತ್ತಿದೆ. ದೇವರಲ್ಲಿ, ನ್ಯಾಯ ನೀತಿಗಳಲ್ಲಿ ಶ್ರದ್ಧೆಯ ಅಭಾವ ಮಾತ್ರವಲ್ಲ, ಆತ್ಮಶ್ರದ್ಧೆಯ ಅಭಾವವೂ ಸರ್ವತ್ರ ವಿದ್ಯಾವಂತರಲ್ಲೇ ಪ್ರಸಾರವಾಗುತ್ತಲಿದೆ. ರಾಷ್ಟ್ರದ ಮುಖಂಡರುಗಳಲ್ಲಿ ಹೆಚ್ಚು ಕಡಿಮೆ ಎಲ್ಲರೂ ವಿಜ್ಞಾನ ಮತ್ತು ತಾಂತ್ರಿಕ ಜ್ಞಾನದ ನಿರಂತರ ಅಭಿವೃದ್ಧಿಯೇ ಭಾರತದ ಪ್ರಗತಿಗೂ ಬಲ ಸಂವರ್ಧನೆಗೂ ಏಕಮಾತ್ರ ಉಪಾಯ ಎಂದು ನಂಬಿದ್ದಾರೆ. ಸ್ವಾಭಾವಿಕ ಒಲವು ಮತ್ತು ರಾಜಕೀಯ ಅವಶ್ಯಕತೆಗಳ ಸೆಳೆತದಿಂದ ನಮ್ಮ ರಾಷ್ಟ್ರ ಪರಿಚಿತ ಪರಂಪರೆಯಿಂದ ದೂರ ಸರಿಯುತ್ತಿದೆ. 85 ವರ್ಷಗಳ ಹಿಂದೆ ನಮ್ಮ ದೇಶದಲ್ಲಿ 3 ವಿಶ್ವವಿದ್ಯಾಲಯಗಳಿದ್ದರೆ ಇಂದು 150 ಇರಬಹುದು. ವಿದ್ಯಾಭ್ಯಾಸದಲ್ಲಿ ವಿಜ್ಞಾನ ಮತ್ತು ತಾಂತ್ರಿಕ ವಿಚಾರಗಳಿಗೆ ಅತಿ ಹೆಚ್ಚಿನ ಪ್ರಾಮುಖ್ಯ ಕೊಡಲಾಗಿದೆ. ವಿದ್ಯಾರ್ಥಿನಿಯರು ತಾಂತ್ರಿಕ ವಿಷಯಗಳಿಂದ ಆಕರ್ಷಿತರಾಗುತ್ತಿದ್ದಾರೆ. ವಿಷಯ ನಿರೂಪಣೆಯ ನಮ್ಮ ಶಿಕ್ಷಣ ವಿಧಾನವು ಸ್ವಭಾವ ನಿರ್ಮಾಣ ಕಾರ್ಯದಲ್ಲಿ ಅಸಮರ್ಥವಾದದ್ದು.
ಜೀವನೋಪಾಯಕ್ಕೆ ಅನುಕೂಲವಾಗುವಂತೆ ಏನಾದರೂ ಒಂದಷ್ಟು ಕಲಿತರಾಯಿತು ಎಂಬುದೇ ಅದರ ಯಾವತ್ತೂ ಗುರಿಯಾಗಿದೆ. ಅದರಲ್ಲಿ ಸಮಗ್ರ ವ್ಯಕ್ತಿತ್ವದ ವಿಕಾಸಕ್ಕೆ ಗಮನವೇ ಇಲ್ಲ. ಜೀವನ ಮಟ್ಟವನ್ನು ಉತ್ತಮಗೊಳಿಸುವುದು ಎಂದರೆ ಸುಖ ಸೌಕರ್ಯಗಳನ್ನು ಹೆಚ್ಚಿಸಿಕೊಂಡು ಕೀಳು ಕಾಮನೆಗಳನ್ನು ತೃಪ್ತಿಪಡಿಸುವುದು ಎಂದೇ ತಿಳಿಯಲಾಗಿದೆ. ಕಡಿಮೆ ಶ್ರಮದ ಆದರೆ ಅತಿ ಹೆಚ್ಚಿನ ಆದಾಯವನ್ನು ಕೊಡುವ ಉದ್ಯೋಗ ಪಡೆಯುವುದೇ ಆಧುನಿಕ ತರುಣನ ಅಭೀಪ್ಸೆ. ಎಷ್ಟೋ ವೇಳೆ ವಿದ್ಯಾರ್ಥಿಗಳು ಮುಷ್ಕರ ಹೂಡಿ ಪರೀಕ್ಷೆಗಳನ್ನು ಮುಂದೂಡಬಲ್ಲರು, ಪರೀಕ್ಷೆಗಳನ್ನು ಕಡಿಮೆ ಮಾಡಿಕೊಳ್ಳಬಲ್ಲರು, ಚಾಕು ಚೈನುಗಳನ್ನು ತೋರಿಸಿ ಪರೀಕ್ಷಾಧಿಕಾರಿಗಳನ್ನು ಗದರಿಸಬಲ್ಲರು. ಕೆಲವೆಡೆ ಪೊಲೀಸರ ಹದ್ದುಬಸ್ತಿನಲ್ಲಿ ಪರೀಕ್ಷೆ ನಡೆಯಬೇಕಾದ ಪರಿಸ್ಥಿತಿ ಇದೆ. ಪ್ರಶ್ನೆ ಪತ್ರಿಕೆಯನ್ನು ಮೊದಲೇ ಪಡೆಯಬಲ್ಲರು, ಲಂಚ ನೀಡಿ ರ್ಯಾಂಕ್ ಗಿಟ್ಟಿಸಬಲ್ಲರು. ಈ ರೀತಿ ವಿದ್ಯೆಯನ್ನು ಸಂಪಾದಿಸಿ ಡಿಗ್ರಿ ಪಡೆದು ಉದ್ಯೋಗಸ್ಥರಾದೊಡನೆ ಅವರು ವಿವೇಕ, ಶಿಸ್ತು, ಸಂಯಮ, ಸಭ್ಯತೆಗಳಿಂದ ಶೋಭಿಸುವ ಸುಯೋಗ್ಯ ನಾಗರಿಕರಾಗಿ ಬಿಡುವರೆ? ಶಿಸ್ತು ಸಂಯಮಗಳಿಲ್ಲದ, ಔಚಿತ್ಯ ಜ್ಞಾನವಿಲ್ಲದ, ನೈತಿಕ ನಿಷ್ಠೆಯಿಲ್ಲದ ವಿದ್ಯೆ ತುಂಟ ಕುದುರೆಯಾಗಬಲ್ಲದು. ಅದು ಹಾಕಿದ್ದೇ ಹೆಜ್ಜೆ, ನಡೆದದ್ದೇ ದಾರಿ. ಪರಿಣಾಮವಾಗಿ ಅದು ಆತ್ಮಘಾತಕ ಹಾಗೂ ಸಮಾಜಘಾತುಕ ಕೃತ್ಯಗಳಿಗೆಳಸಬಲ್ಲದು. ಅಪಾರ ಮಟ್ಟದ ವಿದ್ಯಾರ್ಥಿಗಳ ಅಶಿಸ್ತು, ಅಶಾಂತಿ ಮತ್ತು ದುರ್ನಡತೆಗಳು ಮೇಲಿನ ಮಾತಿಗೆ ಸಾಕ್ಷಿಯಾಗಿವೆ. ಸಮಾಜದಲ್ಲಿ, ಆಡಳಿತದಲ್ಲಿ ಎತ್ತರದ ಸ್ಥಾನದಲ್ಲಿ ಇರುವ ಮುಖಂಡರು ತಮ್ಮ ನೈತಿಕ ನಿಷ್ಠೆಯಿಂದ ಜನರಿಗೆ ಆದರ್ಶ ವ್ಯಕ್ತಿಗಳಾಗಬೇಕು. ಶ್ರೇಷ್ಠರು ಯಾವುದನ್ನು ಆಚರಿಸುತ್ತಾರೋ ಅದನ್ನು ಇತರರು ಆಚರಿಸುತ್ತಾರೆ ಎಂಬುದು ಭಗವದ್ಗೀತೆಯ ಉಕ್ತಿ. ಸರದಾರನಾಗುವವನು ಸಿರದಾರನೂ ಆಗಬೇಕು. ಅಂದರೆ ಮುಖಂಡನಾಗುವವನು ತ್ಯಾಗ ಸಮರ್ಪಣೆಯಲ್ಲಿ ಅಗ್ರಗಣ್ಯನೇ ಆಗಬೇಕು. ಆದರೆ ಜನರ ನೈತಿಕ ಮಟ್ಟದ ಉನ್ನತಿಗೆ ರಾಜಕೀಯ ಮುಖಂಡರು ಮಾರ್ಗದರ್ಶಕರಾಗಿಲ್ಲದಿರೇ ಇರುವುದು ನಮ್ಮ ದೌರ್ಭಾಗ್ಯ. ಸಮಾಜದ ಮುಖಂಡರಾಗುವ ಹಂಬಲ ಇರುವವರಿಗೆ ಅರ್ಥಶಾಸ್ತ್ರ, ರಾಜಕೀಯ ಶಾಸ್ತ್ರದ ಪರಿಚಯ ಬೇಕಿಲ್ಲ, ದೇಶದ ಇತಿಹಾಸದ ಪರಿಚಯವೂ ಬೇಕಿಲ್ಲ, ಯಾವ ತರಬೇತಿಯೂ ಬೇಕಿಲ್ಲ. ಸಂಕುಚಿತ ಸ್ವಾರ್ಥವೇ ಸಾಕಾಗುತ್ತದೆ. ಮುಖ್ಯವಾಗಿ ಮತದಾರರನ್ನು ಆಕರ್ಷಿಸಿ ಅವರ ಪ್ರತಿನಿಧಿಗಳಾಗುವ ತಂತ್ರ ಗೊತ್ತಿದ್ದರೆ ಸಾಕು. ಈ ಮತದಾರರಲ್ಲಿ 70% ಮಂದಿ ವಿದ್ಯೆ ಇಲ್ಲದವರು. ತತ್ಕಾಲದ ಲಾಭದ ಹೊರತು ರಾಷ್ಟ್ರದ ಸಮಗ್ರ ಹಿತ ಭವಿಷ್ಯ ಚಿಂತನೆ ಮಾಡುವ ಸಾಮರ್ಥ್ಯ ಇಲ್ಲದವರು. ರಾಜಕೀಯಸ್ಥರು ಇದನ್ನು ಅರಿತುಕೊಂಡು ತಮ್ಮ ಸ್ವಾರ್ಥವನ್ನು ಸಾಧಿಸಿಕೊಳ್ಳುವುದರಲ್ಲಿ ಆಸಕ್ತರು. ರಾಜಕಾರಣಿಗಳು ಈಗಿನ ದಿನಗಳಲ್ಲಿ ನೈತಿಕ ತತ್ವವನ್ನು ತಿರಸ್ಕರಿಸಿದಷ್ಟು ಈ ಹಿಂದೆ ಎಂದೂ ಮಾಡಿದ್ದಿಲ್ಲ. ಸಾರ್ವಜನಿಕ ಜೀವನದ ಹಾನಿಗೆ ಕಾರಣವಾದ ಈ ನಡವಳಿಕೆಗೆ ಕಾಯಕಲ್ಪ ಅಗತ್ಯ ಎಂದು 10 ವರ್ಷಗಳ ಹಿಂದೆ ರಾಷ್ಟ್ರಪತಿಗಳೇ ಕರೆ ನೀಡುವಂತಾಗಿತ್ತು ಎಂದ ಮೇಲೆ ಈಗಿನ ಪರಿಸ್ಥಿತಿ ಊಹಿಸಿಕೊಳ್ಳಿ. ಇಂದು ಅನೈತಿಕತೆ, ಲಂಚಕೋರತನ, ಕಾಳಸಂತೆಗಳು ನಿರ್ಭೀತಿಯಿಂದ ಸರ್ವತ್ರ ತಾಂಡವವಾಡುತ್ತಿವೆ. ದೇಶದಲ್ಲಿ ಕೊಲೆ, ದರೋಡೆಗಳು ಹೆಚ್ಚುತ್ತಲಿವೆ. ಸ್ತ್ರೀಯರನ್ನು ಅತ್ಯಂತ ಹೀನಾಯವಾಗಿ ನಡೆಸಿಕೊಳ್ಳುವ ಘಟನೆಗಳು ಸಮಾಜದ ವಿಪರೀತ ನೈತಿಕ ಅಧಃಪತನದ ಲಕ್ಷಣವೆಂದು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಹೇಳಿದ್ದರು. ಬ್ರಿಟಿಷರ ಕಾಲದಲ್ಲಿ ದೆಹಲಿಯಲ್ಲಿದ್ದ ಪೊಲೀಸರ ಸಂಖ್ಯೆ ಕೇವಲ 1,000 ಆಗಿದ್ದರೆ ಈಗ ಈ ಸಂಖ್ಯೆ 3 ಲಕ್ಷಕ್ಕೇರಿದೆ. ಆದರೂ ಹಗಲಿನಲ್ಲೇ ಹೆಂಗಸು ಒಬ್ಬಳೇ ತಿರುಗಲು ಹೆದರುವಂತಾಗಿದೆ. ಮುಂದಿನ ವಿಷಯ ಈ ಗತಿ ಅವನತಿ. ಬ್ರಿಟಿಷರು ತಮ್ಮ ಆಳ್ವಿಕೆಯ ಕಾಲದಲ್ಲಿ ಕೈಗಾರಿಕೆಗಳನ್ನು ನಾಶ ಮಾಡಿ ದೇಶದ ಸಂಪತ್ತನ್ನು ಸಾಕಷ್ಟು ಸುಲಿಗೆ ಮಾಡಿದ್ದರು. 100ರಲ್ಲಿ 45 ಮಂದಿಗೆ 2 ಹೊತ್ತಿನ ಊಟಕ್ಕೆ ಆಹಾರವಿರಲಿಲ್ಲ. ಈ ಬಡತನವನ್ನು ದೂರ ಮಾಡಿ ಬಡವರಿಗೆ ವಿದ್ಯೆ ನೀಡಿ ರಾಷ್ಟ್ರದ ಸರ್ವಾಂಗೀಣ ಉನ್ನತಿ ಸಾಧಿಸಬೇಕು ಎಂಬ ಹಂಬಲವೇ ಅಂದಿನ ಮುಖಂಡರ ಸಂಕಲ್ಪವಾಗಿತ್ತು. ಸ್ವಾತಂತ್ರ್ಯಾನಂತರದ ಈ ವರ್ಷಗಳಲ್ಲಿ ವಿವಿಧ ಕ್ಷೇತ್ರಗಳಲ್ಲಿನ ವಿಶಿಷ್ಟ ಪ್ರಗತಿಯನ್ನು ಅಲ್ಲಗಳೆಯುವಂತಿಲ್ಲವಾದರೂ ಬಡತನದ ರೇಖೆ ಕೆಳಗಿಳಿದ ವರದಿ ಇಲ್ಲ. ಪಶ್ಚಿಮದ ದೇಶಗಳಲ್ಲಿ ಸಂಪತ್ತು ಹೆಚ್ಚಿನ ಪ್ರಮಾಣದಲ್ಲಿ ಶೇಖರವಾದ ಬಳಿಕ ಕಾರ್ಮಿಕರು ತಮ್ಮ ಹಕ್ಕಿನ ಭಾವನೆಯನ್ನು ವ್ಯಕ್ತಗೊಳಿಸಿ ಮುಷ್ಕರಗಳ ಕ್ರಮವನ್ನು ಜಾರಿಗೆ ತಂದರು. ಆದರೆ ಭಾರತದಲ್ಲಿ ಬಡತನ ದೂರವಾಗುವುದಕ್ಕೆ ಮೊದಲೇ ಕಾರ್ಮಿಕರು ತಮ್ಮ ಹಕ್ಕುಗಳಿಗಾಗಿ ಹೋರಾಟ, ಮುಷ್ಕರದ ಕ್ರಮಗಳನ್ನು ಕೈಗೊಂಡಿದ್ದಾರೆ. ತಮ್ಮ ಬೇಡಿಕೆಗಳು ಮುಷ್ಕರ, ಸತ್ಯಾಗ್ರಹಗಳ ಮೂಲಕ ಕೈಗೂಡದೇ ಇದ್ದಾಗ ಸಾರ್ವಜನಿಕ ವಸ್ತುಗಳನ್ನು ನಾಶ ಮಾಡುವ ಆತ್ಮಘಾತುಕ ಪ್ರವೃತ್ತಿಯೂ ಬೆಳೆಯುತ್ತಲಿದೆ. ಕಾರ್ಮಿಕರು ತಮಗೆ ಅನ್ನ ನೀಡಿದ, ನೀಡುವ ಸಂಸ್ಥೆಯ ಅಥವಾ ಕಾರ್ಖಾನೆಯ ಸಾಮಗ್ರಿ, ಯಂತ್ರ, ಸಲಕರಣೆಗಳನ್ನು ಕೋಪೋದ್ರಿಕ್ತರಾಗಿ ನಾಶ ಮಾಡಿಬಿಡುವುದು ಇದೆ.
ವಿದ್ಯಾರ್ಥಿಗಳು ಈ ನಾಶ ಕಾರ್ಯದಲ್ಲಿ ಸಾಕಷ್ಟು ಭಾಗಿಗಳಾಗುತ್ತಲಿದ್ದಾರೆ. ಯಾರೋ ಮಾಡಿದ ತಪ್ಪಿಗೆ ಕೋಟ್ಯಂತರ ಬೆಲೆ ಬಾಳುವ ಸಾರ್ವಜನಿಕ ವಸ್ತು ನಾಶ ಮಾಡುವ ಮನೋವೃತ್ತಿ ಬೆಳೆಯುತ್ತಿದೆ. ಹೀಗೆ ಕೋಟಿಗಟ್ಟಲೆ ರೂಪಾಯಿ ಬೆಲೆ ಬಾಳುವ ಸಾರ್ವಜನಿಕ ವಸ್ತುಗಳ ನಷ್ಟದ ವರದಿ ಆಗಾಗ ಪತ್ರಿಕೆಗಳಲ್ಲಿ ಬರುತ್ತಲೇ ಇದೆ. ಒಮ್ಮೆ ಬಂಗಾಳದಲ್ಲಿ ರಾಜಕೀಯ ಕಾರಣಗಳಿಂದ ವಿದ್ಯುತ್ ಇಲಾಖೆಯಲ್ಲಿ ಅನೇಕ ಅಸಮರ್ಥರನ್ನು ಸೇರಿಸಿಕೊಂಡದ್ದುದರ ಪರಿಣಾಮವಾಗಿ ಅಶಿಸ್ತು, ಅದಕ್ಷತೆ ವೃದ್ಧಿಯಾಯಿತು. ಕಾಲ ಕಾಲದಲ್ಲಿ ಯಂತ್ರಗಳನ್ನು ಸರಿಪಡಿಸದೇ ಇದ್ದುದರಿಂದ ವಿದ್ಯುತ್ತಿನ ಉತ್ಪನ್ನ ವಿಪರೀತ ಕುಸಿದು ಕಾರ್ಖಾನೆಗಳ ಉತ್ಪತ್ತಿ ವರ್ಷಕ್ಕೆ 1000 ಕೋಟಿ ರೂಪಾಯಿಗಳಷ್ಟು ಕಡಿಮೆಯಾಯಿತು. ಸಮರ್ಥತೆ, ದಕ್ಷತೆಗಳಿಗೆ ಬೆಲೆ ನೀಡದೆ ರಾಜಕೀಯ ಕಾರಣಗಳಿಗಾಗಿ ಉದ್ಯೋಗಕ್ಕೆ ಜನರನ್ನು ಸೇರಿಸಿಕೊಳ್ಳುವ ಧೋರಣೆ ಸರ್ವತ್ರ ಕಂಡುಬರುತ್ತಲಿದೆ. ಎಲ್ಲೆಲ್ಲೂ ಲಂಚಕೋರತನ, ಕಾಳಸಂತೆಯ ವಿಧಾನ ತಾಂಡವವಾಡುತ್ತಿರುವುದು ಎಲ್ಲರಿಗೂ ತಿಳಿದ ವಿಷಯವೇ. ಕಾಳಸಂತೆಯ ಪ್ರವರ್ತಕರನ್ನು ಸರ್ಕಾರ ಮುಟ್ಟುಗೋಲು ಹಾಕುವ ಯೋಜನೆಯ ವಾರ್ತೆ ಕೇಳಿ ಬಂದಿದ್ದರೂ ಲಂಚಕೋರತನವನ್ನು ಸ್ಥಗಿತಗೊಳಿಸಲು ವ್ಯಾಪಕ ಕ್ರಮವನ್ನು ಕೈಗೊಂಡಿಲ್ಲ. ಸರ್ವತ್ರ ವ್ಯಾಪಿಯಾಗಿರುವ ಈ ಪಿಡುಗನ್ನು ತಡೆಯಲು ಯತ್ನಿಸದೇ ಇರುವುದು ನೈತಿಕ ಅವನತಿಯ ಹೆಗ್ಗುರುತು ಅಲ್ಲವೇ? ಇನ್ನು 35 ವರ್ಷಗಳಲ್ಲಿ ದೇಶದ ಜನಸಂಖ್ಯೆ ಇಮ್ಮಡಿಯಾಗಲಿದೆ ಎಂದು ತಜ್ಞರು ಹೇಳುತ್ತಿದ್ದಾರೆ. ಆಗ ಜೀವನದ ಹೋರಾಟ ಯಾವ ದಾರುಣ ಮಟ್ಟದ್ದಾಗಬಹುದು ಎಂಬುದನ್ನು ಎಷ್ಟು ಮಂದಿ ವಿದ್ಯಾವಂತರು ಈ ದೇಶದಲ್ಲಿ ಯೋಚಿಸಬಲ್ಲರು? ಮಹಾತ್ಮ ಗಾಂಧೀಜಿ ಸ್ವಾತಂತ್ರ್ಯದ ನಂತರ ರಾಮರಾಜ್ಯದ ಕನಸನ್ನು ಕಂಡರು. ದೇಶದಲ್ಲಿ ಪ್ರಾಮಾಣಿಕ ಶೀಲವಂತ ಜನರ ಸುಸಂಘಟಿತ ಪ್ರಯತ್ನದಿಂದ ಇದು ಸಾಧ್ಯವಾಗುವುದು ಎಂದು ಅವರು ನಂಬಿದ್ದರು. ಆದರೆ ಇಂದು ಶೀಲ ಶೀಲಾಧಾರಕ್ಕೆ ಕುಠಾರಾಘಾತವಾಗಿದೆ ಅಲ್ಲವೇ? ನೈತಿಕ ಅವನತಿ ಅತ್ಯಂತ ಭಯಾನಕವಾಗಿದ್ದಾದರೂ ಯಾವ ವಿಚಾರ ದೇಶಪ್ರೇಮಿಗಳು, ಧಾರ್ಮಿಕ ಮುಖಂಡರು, ರಾಜಕೀಯಸ್ಥರು ಏಕೆ ಹೀಗಾಗಿದೆ ಎಂಬುದನ್ನು ಗಮನಿಸುತ್ತಿಲ್ಲ? ಇದನ್ನು ಗಂಭೀರವಾಗಿ ಪರಿಶೀಲಿಸಿ ಪರಿಗಣನೆಗೆ ತಂದುಕೊಂಡಿಲ್ಲವಲ್ಲ? ಏನು ಮಾಡಬಹುದು ಎಂಬ ಬಗ್ಗೆ ತಜ್ಞರು ಒಂದೆಡೆ ಸಂಘಟಿತರಾಗಿ ಚಿಂತನ ಮಂಥನ ನಡೆಸಿದ ವರ್ತಮಾನವೂ ಇಲ್ಲವಲ್ಲ. ಎಂದಾದರೊಂದು ದಿನ ತನ್ನಿಂದ ತಾನೇ ಎಲ್ಲ ಸ್ಪಾಂಟೇನಿಯಸ್ ಆಗಿ ಸರಿಯಾಗಿ ಬಿಡುತ್ತದೆಯೇ ಹೇಗೆ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ಧನ್ಯವಾದಗಳು.